Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ನಾನು ಉಪ್ಸಾರನ್ನ ಮಂಡ್ಯ ಸ್ಟೈಲಲ್ಲಿ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದರಲ್ಲೂ ಎಲೆಕೋಸಲ್ಲಿ ಉಪ್ಸಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀವು ಸೊಪ್ಪಲ್ಲಿ ಮಾಡಿರೋದು ನೋಡಿರ್ತೀರ, ತರಕಾರಿಲಿ ಮಾಡಿರೋದು ನೋಡ್ತೀರ, ಇಲ್ಲ ಕಾಳಲ್ಲಿ ಮಾಡಿರೋದು ನೋಡಿರ್ತೀರ. ಆದರೆ ಈ ಎಲೆಕೋಸಲ್ಲಿ ಬಸ್ಸಾರು ನೋಡಿರ್ತೀರ, ಉಪ್ಸಾರು ನೋಡಿರಲ್ಲ ಅಲ್ವಾ? ತುಂಬ ಸುಲಭವಾಗಿ ಮಾಡ್ಕೋಬೋದು, ಪಕ್ಕ ಹಳ್ಳಿ ಸ್ಟೈಲಲ್ಲಿ ಮಾಡ್ಕೋಬೋದು. ಬನ್ನಿ, ಈ ಎಲೆಕೋಸು ಉಪ್ಸಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದರಲ್ಲಿ ಮಂಡ್ಯ ಸ್ಟೈಲು, ಪಕ್ಕ ಹಳ್ಳಿ ಸ್ಟೈಲಲ್ಲಿ ಖಾರನೂ ಯಾವ ರೀತಿ ಉಪ್ಸಾರು ಖಾರನ ರುಬ್ಬೋದು ಅಂತ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮೊದಲಿಗೆ ನಾನು ಎಲೆಕೋಸನ್ನ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಈ ಥರ ಸಣ್ಣದಾಗೆ. ಇದು ಎಲೆಕೋಸು ಸ್ವಲ್ಪ ಚಿಕ್ಕದಾಗಿತ್ತಲ್ಲ, ಫುಲ್ಲು ಹಾಕೋತಾ ಇದ್ದೀನಿ ನಾನು. ಪಲ್ಯ ಮಾಡೋದು ಚೆನ್ನಾಗಿರುತ್ತೆ, ಎಲ್ಲ ತಿಂತಾರೆ ಅಂತ ಹೇಳ್ಬಿಟ್ಟು ಫುಲ್ ಉಂಡೆನೂ ನಾನು ಈ ಥರ ಕಟ್ ಮಾಡಿಕೊಂಡು ನೀರಲ್ಲಿ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರೊಳಗಡೆ ನೀಟಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀರೊಳಗಡೆ ಹಾಕ್ಕೊಂಡಾದ್ಮೇಲೆ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಪ್ಯಾನ್ನ ತಗೊಂಡು ಅದಕ್ಕೆ ಅವರೆಬೇಳೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಅವರೆಬೇಳೆ ಹಾಕಿದ್ರೆ ಉಪ್ಸಾರಿಗೆ, ಎಲೆಕೋಸು ಉಪ್ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ನೀರು ಹಾಕ್ಕೊಂಡು ನೀರಿಗೆ ನಾನು ತೊಳೆದು ಇಟ್ಕೊಂಡಿದ್ದೀನಲ್ಲ, ಅದು ಎಲೆಕೋಸು ಕಟ್ ಮಾಡಿ ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಈ ಪ್ಯಾನ್ ಒಳಗಡೆ ಹಾಕ್ಕೊಂಡು, ನೀವು ಪ್ಯಾನ್ ಒಳಗಡೆ ಬೇಯಿಸ್ಕೊಳ್ಳಲ್ಲ ಅಂದರೆ ಕುಕ್ಕರ್ಗೆ ಹಾಕ್ಕೊಂಡಾದ್ರೂ ಬೇಯಿಸ್ಕೊಬೋದು. ಜಾಸ್ತಿ ಬೆಂದೋಗ್ಬಿಡುತ್ತೆ ಕಾಳು ಅಂತೇಳ್ಬಿಟ್ಟು ನಾನು ಪ್ಯಾನ್ ಒಳಗಡೆ ಇಟ್ಕೊಂಡು ಸೇರಿಸ್ಕೊಂಡಾದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಇವಾಗ ನಾನು ಕುಕ್ಕರ್ ಒಳಗಡೆ ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕುಕ್ಕರ್ ಒಳಗಡೆ ಈ ರೀತಿ ಇಟ್ಕೊಂಡು ಪ್ಯಾನ್ನ 2 ವಿಜಿಲ್ ಬರ್ಸ್ಕೊಂಡ್ರೆ ಸಾಕು. 2 ವಿಜಿಲ್ ಬರ್ಸಿದ್ರೆ ಸಾಕಾಗುತ್ತೆ ನಮಗೆ, ಬೆಂದಿರುತ್ತೆ. ಇವಾಗ ನಾನು ಅದನ್ನು ಕುಕ್ಕರ್ನ ಇಟ್ಬಿಟ್ಟು ಕೂಗೋಕ್ಕೆ ವಿಜಿಲ್ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಖಾರಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಖಾರಕ್ಕೆ ನಾನು ಇಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಒಂದು 15ನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡು 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇವಾಗ ಇದನ್ನು ನೀಟಾಗಿ ದುಂಡಾಗೆ ಸುಟ್ಕೋಬೇಕು. ಈ ಥರ ಎಣ್ಣೆ ಹಾಕಿ ಸುಟ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿನ ಘಾಟ್ ಬರಲ್ಲ, ಅದಕ್ಕೋಸ್ಕರ ಎಣ್ಣೆ ಹಾಕಿ ಸ್ವಲ್ಪನ ಲೈಟಾಗಿ ಈ ರೀತಿ ಹುರ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಹುರ್ಕೊಂಡಿದ್ದಾದಮೇಲೆ ಇಲ್ಲಿ ಒಂದು ಜಾರನ್ನ ತಗೊಂಡು ಖಾರನ ರುಬ್ಕೋತಾ ಇದ್ದೀನಿ. ಇಲ್ಲಿ ಖಾರ ರುಬ್ಬಕ್ಕೆ ಇಲ್ಲಿ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು, ಅದಾದಮೇಲೆ ಸ್ವಲ್ಪ ಒಂದು 5ರಿಂದ 6 ಎಲೆ ಕರಿಬೇವನ್ನ ಹಾಕ್ಕೊಂಡು ಇದಕ್ಕೆ ಮೆಣಸನ್ನ ಹಾಕ್ಕೋತಾ ಇದ್ದೀನಿ. ನೀವು ಖಾರಕ್ಕೆ ತಕ್ಕನಾಗೆ ಮೆಣಸನ್ನ ಹಾಕೋಬೋದು, ಕರಿಮೆಣಸು ಬರುತ್ತಲ್ಲ ಅದು. ಇಲ್ಲಿ ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇಲ್ಲಿ ಬೆಳ್ಳುಳ್ಳಿನೂ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಜೀರಿಗೆನ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ.
ಜೀರಿಗೆ ಹಾಕ್ಕೊಂಡಾದಮೇಲೆ ನಾನು ಸುಟ್ಟಿ ಇಟ್ಕೊಂಡಿದ್ನೆಲ್ಲ ಎಣ್ಣೆಲಿ ಫ್ರೈ ಮಾಡಿ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಉಪ್ಪನ್ನ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡಾದಮೇಲೆ ಇದಕ್ಕೆ ಕಾಳು ಹಾಕ್ಕೋಬೇಕು, ಬೆಂದಿರೋ ಕಾಳನ್ನ. ಅದಕ್ಕೆ ನಾನು ಇತ್ತಾಗೆ ಸೊಪ್ಪು ಕಾಳು ಬೇಯೋಕ್ಕೆ ಇಟ್ಟಿದ್ನಲ್ಲ, ಅದನ್ನು ಬೆಂದಿತ್ತು, ಅದನ್ನು ನಾನು ಸೊಪ್ಪು ಸೋಸೋ ಬಟ್ಲಲ್ಲಿ ತಗೊಂಡು ಈ ರೀತಿ ಸೋದಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ಸೋದಿಸ್ಕೊಂಡಾದಮೇಲೆ ಇದರಲ್ಲಿ ಕಾಳು ಬರುತ್ತಲ್ಲ, ನಾನು ಕಾಳೆಲ್ಲ ಬೇಯಕ್ಕೆ ಹಾಕಿದ್ದೀನಲ್ಲ, ಅದನ್ನು ಎತ್ಕೊಂಡು ಇವಾಗ ಖಾರಕ್ಕೆ ಹಾಕೋಬೇಕು. ನಾನು ಖಾರ ರುಬ್ಬಕ್ಕೆ ಇದನ್ನು 1.5 ಸೌಟಷ್ಟು ಹಾಕೋತಾ ಇದ್ದೀನಿ. ನಾನು ಕಾಯಿ ಹಾಕ್ತಾಯಿಲ್ಲ ಇಲ್ಲಿ, ಒಬ್ಬೊಬ್ಬರು ಕಾಯಿ ಹಾಕ್ತಾರೆ. ಕಾಯಿ ಹಾಕಿದ್ರೆ ನೀವು ತುಂಬ ದಿನ ಸ್ಟೋರ್ ಮಾಡೋಕ್ಕೆ ಆಗೋಲ್ಲ. ಈ ನಾನು ಇವಾಗ ರುಬ್ತಾ ಇರೋದು ಬೇಕಾದ್ರೆ ನೀವು ಒಂದು ವಾರ 10 ದಿನ ಇಟ್ಕೊಂಡು ಬಳಸ್ಕೋಬೋದು. ಕಾಳು 1.5 ಸೌಟು ಹಾಕ್ಕೊಂಡಾದಮೇಲೆ ನಾನು ಇಲ್ಲಿ ನೀರನ್ನ ಹಾಕೋತಾ ಇಲ್ಲ ರುಬ್ಬಕ್ಕೆ. ಸಾಂಬಾರು ಬರುತ್ತಲ್ಲ, ಕಾಳೆಲ್ಲ ಬೆಂದಿರೋ ಸಾಂಬಾರು, ಅದನ್ನು ಹಾಕ್ಕೊಂಡು ರುಬ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರು ಬಳಸೋಷ್ಟಿಲ್ಲ. ನೋಡ್ತಾ ಇರೋದು ನುಣ್ಣಗೆ ಇವಾಗ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಇವಾಗ ರುಬ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿದೆ, ತುಂಬಾ ಚೆನ್ನಾಗಿರುತ್ತೆ, ಗಮ್ಮನ್ನುತ್ತೆ ಈ ರೀತಿ ರುಬ್ಬಿದ್ರೆ ಖಾರನ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಇವಾಗ ನಾನು ಸ್ವಲ್ಪ ಜಾಸ್ತಿನೇ ರುಬ್ಕೊಂಡಿದ್ದೀನಿ, ಸ್ಟೋರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇದನ್ನು ನಾನು ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಖಾರ ಅಂತೇಳ್ಬಿಟ್ಟು. ಪಕ್ಕ ಹಳ್ಳಿ ಸ್ಟೈಲಲ್ಲಿ ಈ ಖಾರನ ರುಬ್ಬಿರೋದು. ಒಂದು ಸಲ ಟ್ರೈ ಮಾಡಿ ನೀವು. ಅದಾದಮೇಲೆ ಇಲ್ಲಿ ಮಿಕ್ಸಿ ಜಾರ್ ಈ ಥರ ರುಬ್ಬಿರೋದು ಖಾರನ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ತೊಳೆದ್ಬಿಟ್ಟು, ನಾನು ಬೇಳೆ ಬೇಯಿಸ್ಕೊಂಡಿದ್ದೀರಲ್ಲ ನೀರು, ಅದೇ ನೀರೊಳಗಡೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನು ಕುದಿಯೋಕ್ಕೆ ಬಿಡಬೇಕು. ಒಂದು 5 ನಿಮಿಷ ಕುದ್ಬಿಟ್ರೆ ಏನಾಗುತ್ತೆ, ಉಪ್ಸಾರು ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಇದನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ ಉಪ್ಪು ಹಾಕ್ಬಿಟ್ಟು. ನೋಡ್ತಾ ಇರ್ಬೋದು, ಒಂದು ಕುದಿ ಬಂದರೆ ಉಪ್ಸಾರು ರೆಡಿ ಆಯಿತು, ಖಾರನೂ ರೆಡಿ ಆಯಿತು, ಉಪ್ಸಾರು ಖಾರ, ಈ ಸೈಡ್ ಉಪ್ಸಾರೂ ರೆಡಿ ಆಯಿತು. ಇದಕ್ಕೆ ನಾನು ಎಲೆಕೋಸು ಐತಲ್ಲ, ಅದನ್ನು ಒಗ್ಗರಣೆ ಮಾಡ್ಕೊಬಿಟ್ರೆ ಪಲ್ಯಕ್ಕೆ ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಂಗೆ ತಿಂದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇಲ್ಲಿ ಸ್ಟೋವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಮೆಣ್ಸಿನ್ಕಾಯಿ ಸುಟ್ಕೊಂಡಲ್ಲ ಬಾಣಲಿ, ಅದೇ ಬಾಣಲಿನ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ 2 ಈರುಳ್ಳಿ ಮತ್ತು ಒಂದು 5ರಿಂದ 6 ಗುಂಟೂರು ಮೆಣ್ಸಿನ್ಕಾಯಿನ ಈ ಥರ ಮುರಿದ್ಬಿಟ್ಟು ಸೇರಿಸ್ಕೊಂಡು ಒಂದು 2 ನಿಮಿಷ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೇನು ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋಷ್ಟಿಲ್ಲ ಈರುಳ್ಳಿನ, ಯಾಕಂತಂದರೆ ಪಲ್ಯದಲ್ಲಿ ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು ಈರುಳ್ಳಿ. ಅದಕ್ಕೋಸ್ಕರ ಸ್ವಲ್ಪನೇ ಬಾಡಿಸ್ಕೊಂಡು ಅದಕ್ಕೆ ನಾನು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಕಾಯಿ ತುರಿ ಎಷ್ಟು ಹಾಕ್ತಿರೋ ಅಷ್ಟು ರುಚಿಯಾಗಿರುತ್ತೆ ಈ ಪಲ್ಯ. ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಾದಮೇಲೆ ಇಲ್ಲಿ ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿದ್ದೀನಿ, ಯಾಕಂತಂದರೆ ನಾನು ಎಲೆಕೋಸು ಬೇಯಬೇಕಾದ್ರೂ ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡು ಇದನ್ನು ನೀಟಾಗಿ ಬಾಡಿಸ್ಕೊಂಡಾದಮೇಲೆ ಕಾಯಿ ತುರಿ ಎಲ್ಲನೂ ನಾನು ಸೋದಿಸ್ಕೊಂಡಿದ್ದೀನಲ್ಲ, ಎಲೆಕೋಸು ಮತ್ತು ಅವರೆಬೇಳೆ ಎಲ್ಲನೂ ನೀಟಾಗಿ ಸೋದಿಸ್ಕೊಂಡಿರೋದೆಲ್ಲನೂ ಈ ರೀತಿ ಹಾಕ್ಕೊಂಡು ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು.
ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬಿಟ್ರೆ ತುಂಬಾ ರುಚಿಯಾಗಿರುವಂತಹ ಎಲೆಕೋಸು ಪಲ್ಯ ರೆಡಿ ಆಗಿಬಿಡುತ್ತೆ. ಉಪ್ಸಾರು ಜೊತೆಗೆ ಇದು ಮುದ್ದೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನು ಹೇಳ್ಕೊಟ್ಟೋ ರೀತಿ ಒಂದು ಸಲ ಈ ಎಲೆಕೋಸಿನ ಉಪ್ಸಾರನ್ನ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ನೋಡೋದ್ರಲ್ಲಿ ಇವತ್ತಿನ ರೆಸಿಪಿನ ಹೇಗಿತ್ತು ಅಂತ. ಈ ರೆಸಿಪಿನ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.